ಸಾಮೂಹಿಕ ರಾಮ ಮಂತ್ರ ಪಠಣದೊಂದಿಗೆ ಆರಂಭಗೊಂಡ ಶ್ರೀರಾಮನಾಮ ತಾರಕ ಜಪ ಯಜ್ಞ ವೇದಮೂರ್ತಿ ಕಶೆಕೋಡಿ ಸೂರ್ಯನಾರಾಯಣ ಭಟ್ ನೇತೃತ್ವದಲ್ಲಿ ಯಜ್ಞ ಆರಂಭಗೊಂಡು ಆಗಮಿಸಿದ ಎಲ್ಲ ರಾಮ ಭಕ್ತರು ಹತ್ತು ಕುಂಡಗಳಲ್ಲಿ ಕುಟುಂಬ ಸಮೇತರಾಗಿ ಭಕ್ತಿಭಾವದಿಂದ ಹವ್ವಿಸು ಅರ್ಪಿಸುವ ಮೂಲಕ ಪೂರ್ಣಾಹುತಿಗೊಂಡು ಮಂಗಳಾರತಿಯೊಂದಿಗೆ ಯಾಗ ಸಂಪನ್ನಗೊಂಡಿತು. ಬೆಳಗ್ಗೆ ಆರು ಗಂಟೆಗೆ ಯಾಗ ಸ್ಥಳದಲ್ಲಿ ಗಣಪತಿ ಹೋಮ ನಡೆದ ಬಳಿಕ ಧ್ವಜಾರೋಹಣ ಹಾಗೂ ಗೋಪೂಜೆಯನ್ನು ವಿವೇಕಾನಂದ ವಿದ್ಯಾವರ್ಧಕ ಸಂಘ ಪುತ್ತೂರು ಇದರ ಅಧ್ಯಕ್ಷರಾದ ಡಾಕ್ಟರ್ ಪ್ರಭಾಕರ ಭಟ್ ಕಲ್ಲಡ್ಕ ನೆರವೇರಿಸಿದರು.
ಕೂಡ ದೇಶದ ಬಗ್ಗೆ, ಸಮಾಜದ ಬಗ್ಗೆ ಯೋಚನೆ ಮಾಡುವಂತ ಪರಂ ವೈಭವನ್ನೇತು ಮೇ ತತ್ಸ್ವರಾಷ್ಟ್ರಂ, ಈ ರಾಷ್ಟ್ರವನ್ನ ಪರಮ ವೈಭವದ ಸ್ಥಿತಿಗೆ ತಗೊಂಡು ಹೋಗುವಂತ ಒಂದು ಪರಿಕಲ್ಪನೆಯನ್ನ ಈ ಸಮಾಜಕ್ಕೆ ಕೊಡಬೇಕು ಅನ್ನೋ ಒಂದು ವಿಚಾರವನ್ನು ಇಟ್ಟುಕೊಂಡು ಯಾವ ಸಂಘಟನೆ ಪ್ರಾರಂಭ ಆಯಿತು, ಆ ಸಂಘಟನೆಗೆ ಇವತ್ತು ನೂರು ವರ್ಷ ತುಂಬ್ತಾ ಇದೆ. ಆ ನೂರು ವರ್ಷದ ಶತಾಬ್ದಿ ವರ್ಷದ ಕಾಲದಲ್ಲಿ ನಾವೆಲ್ಲರೂ ಕೂಡ ಇದ್ದೀವಿ ನಾವಿವತ್ತು. ಹಾಗೇನೆ ನಮ್ಮ ದೇಶದ ಸ್ವಾತಂತ್ರ್ಯ ಹೋರಾಟದ ರಣಮಂತ್ರ ವಂದೇ ಮಾತರಂ. ಆ ಒಂದು ಶಬ್ದ ಕೇಳಿದ ತಕ್ಷಣ ಬ್ರಿಟಿಷರ ಕಿವಿಯಲ್ಲಿ ಕಾದ ಸೀಸವನ್ನ ಸುರಿದಂಗೆ ಆಗ್ತಿತ್ತಂತೆ. ಅಷ್ಟೊಂದು ಹೆದರಿ ಹೋಗ್ತಿದ್ರು ಅಂತ. ಒಬ್ಬ ಸಣ್ಣ ಬಾಲಕ ಪಕ್ಕದಲ್ಲೆಲ್ಲ ವಂದೇ ಮಾತರಂ ಕೂಗ್ಬಿಟ್ರೆ ಇಡೀ ಅಲ್ಲಿದ್ದಂತ ಬ್ರಿಟಿಷ್ ಅಧಿಕಾರಿಗಳು ಹೆದರಿ ಹೆದರು ನಡುಗ್ತಿದ್ರಂತೆ. ಅಂತ ಒಂದು ಸ್ವಾತಂತ್ರ್ಯದ ರಣಮಂತ್ರ ವಂದೇ ಮಾತರಂ, ಅದು ಆವಿಷ್ಕಾರಗೊಂಡು ನೂರೈವತ್ತು ವರ್ಷಗಳ ಕಾಲಘಟ್ಟದಲ್ಲಿ ನಾವಿದ್ದೀವಿ ಇವತ್ತು.